ಗೋವಾದಲ್ಲಿ ಕನ್ನಡಿಗರ ವಿರುದ್ಧ ಭಾಷಾ ನಿಂದನೆ ಹಾಗೂ ವ್ಯಾಪಾರಿಗಳಿಗೆ ತೊಂದರೆ ನೀಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮಂಗಳವಾರ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕವು ಜಿಲ್ಲಾಡಳಿತದ ಮೂಲಕ ಗೃಹ ಮಂತ್ರಿಗೆ ಮನವಿ ಸಲ್ಲಿಸಿತು.
ಸಂಘಟನೆಯ ಪ್ರಮುಖ ಮನೋಜ್ ಪರಬ್ ಮತ್ತು ಹಾಸ್ಯ ಕಲಾವಿದ ಜಾನ್ ಡಿ ಸಿಲ್ವಾ ಅವರು ನಾಲಿಗೆ ಹರಿಬಿಟ್ಟಿದ್ದಾರೆ. ಗೋವಾದಲ್ಲಿ ಹಲವಾರು ಕನ್ನಡಿಗರು ಹೊಟ್ಟೆಪಾಡಿಗಾಗಿ, ಉದ್ಯೋಗಕ್ಕಾಗಿ ನೆಲೆಸಿದ್ದಾರೆ. ಆದರೆ ಮನೋಜ್ ಪರಬ್ ನೇತೃತ್ವದ ರೆವಲ್ಯೂಷನರಿ ಗೋವನ್ಸ್ ಸಂಘಟನೆಯವರು ಅಲ್ಲಿ ದುಡಿಯುವ ಕನ್ನಡಿಗ ಕಾರ್ಮಿಕರು, ಹೂವು ಹಣ್ಣು ವ್ಯಾಪಾರಸ್ಥರು, ಹೆಣ್ಣು ಮಕ್ಕಳಿಗೆ ಪದೇ ಪದೇ ನಿಂದನೆ ಮಾಡುತ್ತಿದ್ದಾರೆ. ಅವರನ್ನು ಘಾಟಿ ಎಂಬ ಅಸಭ್ಯ ಪದಗಳಿಂದ ಅವಮಾನಿಸುತ್ತಿದ್ದಾರೆ ಎಂದು ಮನವಿಯಲ್ಲಿ ಆರೋಪಿಸಲಾಗಿದೆ. ಗೋವಾದ ಹಾಸ್ಯ ನಟ ಜಾನ್ ಡಿ ಸಿಲ್ವಾ ಕೂಡ ಕನ್ನಡಿಗರನ್ನ ಹಾಸ್ಯದ ಹೆಸರಿನಲ್ಲಿ ನಿಂದಿಸುತ್ತಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡಿಗರ ಗೌರವಕ್ಕೆ ಧಕ್ಕೆ ಉಂಟು ಮಾಡುತ್ತಿದ್ದಾರೆ. ಈ ರೀತಿಯ ನಿಂದನೆ ಹಾಗೂ ಹಿಂಸಾತ್ಮಕ ವರ್ತನೆಗಳಿಂದ ಗೋವಾದಲ್ಲಿರುವ ಕನ್ನಡಿಗರು ಆತಂಕಗೊಂಡಿದ್ದು, ಸರ್ಕಾರವು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಕಾರವಾರ ಗಡಿ ಪ್ರದೇಶದ ಮೂಲಕ ಗೋವಾಕ್ಕೆ ತರಕಾರಿ, ಹಣ್ಣು ಹಂಪಲು ಹಾಗೂ ದಿನಸಿ ವಸ್ತುಗಳ ಸಾಗಾಟ ತಡೆಗಟ್ಟಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯ ಚುನಾವಣಾ ತಹಶೀಲ್ದಾರ್ ಪ್ರಮೋದ್ ನಾಯ್ಕ್ ಅವರ ಮೂಲಕ ಮನವಿ ಪತ್ರವನ್ನು ರವಾನಿಸಿದರು.
ಆರ್ ಜಿ ಪಿ ಅಂತ ಹೇಳ್ಕೊಂಡು ಒಂದು ಸಂಘಟನೆಯ ಮುಖಂಡ ಮನೋಜ್ ಪರಬ್ ಅಂತ ಹೇಳ್ಕೊಂಡೊಬ್ರು, ಮತ್ತೆ ಜಾನ್ ಡಿ ಸಿಲ್ವಾ ಅಂತ ಹೇಳ್ಕೊಂಡು ಒಬ್ಬ ಹಾಸ್ಯ ನಟ, ಆ, ನಮ್ಮ ಕರ್ನಾಟಕದ ಕನ್ನಡ ಕನ್ನಡಿಗರ ಮೇಲೆ ಆ, ಮತ್ತೆ ಲಂಬಾಣಿ ಸಮುದಾಯಕ್ಕೆ ಸಂಬಂಧಪಟ್ಟ ಜನರ ಮ- ಬಗ್ಗೆ ಅವಹೇಳನಕಾರಿ ಹೇಳಿಕೆ ಆಗಲಿ, ಅವರನ್ನ ನಿಂದಿಸುವುದಾಗ್ಲಿ, ಅವ್ರ ಜಾತಿ ಬಗ್ಗೆ ನಿಂದಿಸುವುದಾಗ್ಲಿ, ಅವರನ್ನ ಆ, ಅತ್ಯಾಚಾರ ಅಂದ್ರೆ ಒಂದು ಇದು ವಿರೋಧ ಮಾಡೋದಾಗ್ಲಿ, ಅವ್ರನ್ನ ಕಿರುಕುಳ ಕೊಡೋದು ದಿನನಿತ್ಯ ಮಾಡ್ತಾ ಇದ್ದಾರೆ. ಒಂದೊಂದು ಎರಡು ಮೂರು ವಿಡಿಯೋಗಳನ್ನು ಹರಿಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಅಂದ್ರೆ, ನಮ್ದು ಯಾವುದೇ ರೀತಿಯ ಆ, ಕನ್ನಡಿಗರಾಗ್ಲಿ ನಮ್ಮ ರೀತಿ ನೀತಿಗಳು ಅವ್ರಿಗೆ ಬೇಡ, ಕನ್ನಡ ಭಾಷೆ ಬೇಡ. ಆದ್ರೆ ಕರ್ನಾಟಕದಿಂದ ಬರುವಂತ ಹಣ್ಣು ಹಂಪಲು, ತರಕಾರಿಗಳು, ಹೂವುಗಳು ಅವೆಲ್ಲ ಅವ್ರಿಗೆ ಬೇಕು. ಸೊ ಅದಕ್ಕೋಸ್ಕರ ಅವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕಂತ ಹೇಳ್ಕೊಂಡು ನಿಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗ ಇವ್ರ ಮೇಲೆ ಆ, ಆದಷ್ಟು ಒಂದು ಕಠಿಣವಾದ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಂತ. ಒಂದು ವೇಳೆ ಕೈ ಕೈಗೊಳ್ಳಿಲ್ಲ ಅಂದ್ರೆ ನಾವು ಗೋವಾ ಗಡಿ ಭಾಗವನ್ನು ತಡೆದು ನಮ್ಮ ಕರ್ನಾಟಕದಿಂದ ಹಾದು ಹೋಗುವಂತ ಎಲ್ಲ ಸರ ಸರಕುಗಳನ್ನ ಆ, ಮತ್ತು ಸಾಮಗ್ರಿ, ತರಕಾರಿ ಆಗಲಿ, ಹಣ್ಣು ಹಂಪಲುಗಳಾಗಲಿ, ಯಾವುದೇ ರೀತಿ ಇಲ್ಲಿಂದ ಕರ್ನಾಟಕದಿಂದ ಗೋವಾ ರಾಜ್ಯಕ್ಕೆ ಹೋಗುವ ವಸ್ತುಗಳನ್ನು ತಡೆ ಹಿಡಿದು ವಿರೋಧ ವ್ಯಕ್ತಪಡಿಸ್ತೇವೆ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರ ಒಂದು ಹೋರಾಟವನ್ನು ಇಟ್ಕೋತೇವೆ ಅಂತ ಹೇಳ್ಕೊಂಡು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಅವರಿಗೆ ಕೊಡ್ತಾ ಇದ್ದೇವೆ. ತಾವು ದಯವಿಟ್ಟು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಮಾಡ್ಬೇಕಂತ ಹೇಳ್ಕೊಂಡು.
ವೇದಿಕೆ ಜಿಲ್ಲಾ ಘಟಕದ ಅಧ್ಯಕ್ಷ ಅಕ್ಷಯ್ ಎಸ್ ಬಿ, ದೇವರಾಜ್ ಲಮಾಣಿ, ರೂಪೇಶ್ ನಾಯ್ಕ್, ಮಾರುತಿ ರಾಯ್ಕರ್, ಹಸನ್ ಶೇಖ್, ಬ್ರಿಜೇಶ್ ನಾಯ್ಕ್ ಹಾಗೂ ಇತರರು ಇದ್ದರು. Canara Plus News, Karwar.